ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಲ್ಲಿ ಮತ್ತೊಂದು ಭರ್ಜರಿ ಭೇಟಿಯಾಗಿದೆ. ಅದು ಕೂಡ ಭಾರತಕ್ಕೆ ಉಪಟಳ ಇಟ್ಟಂತಹ ಒಬ್ಬ ದೊಡ್ಡ ನಾಯಕ ಆ ಗುಂಪಿನಲ್ಲಿ ಈಗ ಕೊನೆಯುಸಿರೆಳೆದಿರೋದು, ಅದು ಕೂಡ ಈ ಅಪರಿಚಿತ ಗನ್ಮ್ಯಾನ್ಗಳಿಂದ, ಅನ್ನೌನ್ ಗನ್ಮ್ಯಾನ್ ದಾಳಿಗೆ ಮತ್ತೊಂದು ಬಿಗ್ ವಿಕೆಟ್. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಪಾಕಿಸ್ತಾನವನ್ನ ಭಾರತ ಕನ್ಸಿಡರ್ ಕೂಡ ಮಾಡ್ತಿಲ್ಲ. ಮೊದಲು ಪಾಕಿಸ್ತಾನವೇ ಭಾರತಕ್ಕೆ ಬಹಳ ದೊಡ್ಡ ತಲೆನೋವು. ಹೌದು, ತಲೆನೋವೇ ಅಲ್ಲ ಅಂತಲ್ಲ, ಅವರ ಉಪಟಳ ನಿರಂತರ. ಆದರೆ ಪಾಕಿಸ್ತಾನವನ್ನ ನಾವು ಕನ್ಸಿಡರ್ ಕೂಡ ಮಾಡಲ್ಲ ಅನ್ನೋ ಮಟ್ಟಿಗೆ ಭಾರತ ನೆಗ್ಲೆಕ್ಟ್ ಮಾಡಿದ್ದಾಗಿದೆ. ನೀವು ನಮಗೆ ಲೆಕ್ಕಕ್ಕಿಲ್ಲ, ನಿಮ್ಮನ್ನು ನಾವು ಕನ್ಸಿಡರು ಮಾಡಲ್ಲ ಅಂತ ಬದಿಗೊತ್ತಿದ್ದಾಗಿದೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನವನ್ನ ಮೂಲೆ ಗುಂಪು ಮಾಡುವಲ್ಲಿ ಭಾರತ ಏನೇನು ಮಾಡಬೇಕು ಮಾಡ್ತಾ ಇದೆ. ಅಮೆರಿಕ ಕೂಡ ಟ್ರಾವೆಲ್ ಕೂಡ ಮಾಡಬಾರ್ದು, ಇಲ್ಲಿಂದ ಅಲ್ಲಿಗೆ ಯಾರು ತಲೆ ಹಾಕಬೇಡಿ ಅನ್ನೋ ತನಕ ಎಚ್ಚರಿಕೆ ಕೊಟ್ಟಿದ್ದಾರೆ ಟ್ರಂಪ್. ಮತ್ತು ಭಯೋತ್ಪಾದಕತೆ, ಇಸ್ಲಾಂ ಭಯೋತ್ಪಾದಕತೆ ಅಂತ ಓಪನ್ ಆಗಿ Modi ಮೀಟಿಂಗಲ್ಲಿ, ಅಂದರೆ Modi ಅಮೆರಿಕಕ್ಕೆ ಹೋದಾಗ ಇಬ್ಬರು ಜೊತೆಯಾಗಿ ಗುಡುಗಿದ್ದಿರಬಹುದು. ಪಾಕಿಸ್ತಾನದತ್ತ ಅಮೆರಿಕ ಟ್ರಂಪ್ ಆಡಳಿತದಲ್ಲಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಒಂದೊಂದೇ ಹೆಜ್ಜೆ ಇಡ್ತಿರೋದನ್ನು ನೋಡ್ತಿದ್ದೀವಿ. ಸೊ ಎಲ್ಲೆಲ್ಲಿ ಬಿಸಿ ಮುಟ್ಟಿಸ್ಬೇಕೋ ಕೊಂಬು ಬಾಲ ಕತ್ತರಿಸಿ ಕೂರಿಸೋ ಕೆಲಸವನ್ನ ಭಾರತ ಚೆನ್ನಾಗೇ ಮಾಡ್ಕೊಂಡು ಬಂದಿದೆ. ಹೆಚ್ಚು ತಲೆ ಕೆಡಿಸ್ಕೊಳ್ದೆ ಏನು ಮಾಡಬೇಕೋ ಮಾಡ್ತಾ ಇದೆ. ಈಗ ಪಾಕಿಸ್ತಾನದಲ್ಲಿ ಅನ್ನೌನ್ ಗನ್ಮ್ಯಾನ್ಗಳ ಬೇಟೆ ಮುಂದುವರೆದಿದ್ದು, ಈಗ ಮತ್ತೊಂದು ವಿಕೆಟ್ ಬಿದ್ದಿರೋದು ನಮ್ಮ ಮಾಜಿ ನೇವಿ ಆಫೀಸರ್ Kulabhushan jadav. ಈ ಕೇಸ್ ಅಂತೂ ಬಹಳಷ್ಟು ವರ್ಷಗಳಿಂದ ಇಂಟರ್ನ್ಯಾಷನಲ್ ಕೋರ್ಟಲ್ಲಿ ತಲೆನೋವಾಗಿ ಪರಿಣಮಿಸಿದೆ. ಪಾಕಿಸ್ತಾನನೂ ಬಿಟ್ಟು ಕೊಡ್ತಿಲ್ಲ, ಭಾರತವು ಕೂಡ ಸೆಡ್ ಹೊಡ್ಕೊಂಡು ಬಂದಿದೆ. ಇದು ಕಾಂಪ್ಲಿಕೇಟೆಡ್ ಕೇಸ್ ಆಗಿ ಪರಿಣಮಿಸಿದೆ. pakistan ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿ ತಮ್ಮ ದೇಶದ ವಿರುದ್ಧ baluchistan ಪ್ರತ್ಯೇಕ ಪ್ರತ್ಯೇಕತಾವಾದಿಗಳನ್ನು ಎತ್ತು ಕಟ್ತಾ ಇದ್ದಿದ್ದು, ಅಲ್ಲಿ ಪ್ರತ್ಯೇಕತಾವಾದಿಗಳಿಗೆ ಮದ್ದು, ಗುಂಡು, ಶಸ್ತ್ರಾಸ್ತ್ರ ಬೇರೆ ಬೇರೆದೆಲ್ಲ ಸಪ್ಲೈ ಮಾಡ್ತಾ ಇದ್ದಿದ್ದು, ಸ್ಪೈ ಮಾಡ್ತಿದ್ದಿದ್ದು, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಬಂಧಿಸಿದ್ದಾರೆ. ಆದರೆ ಕಿಡ್ನ್ಯಾಪ್ ಮಾಡಿರೋದು ಅಸಲಿಗೆ ಹೇಳಿದ್ದೆಲ್ಲ ಸುಳ್ಳು, ಕಿಡ್ನ್ಯಾಪ್ ಮಾಡಿರೋದು ಅನ್ನೋದು ಭಾರತದ ವರ್ಷನ್ನು, ಇರಾನ್ನಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು, ಇಂಥದ್ದೆಲ್ಲ ಹಲವು ಆಯಾಮಗಳಲ್ಲಿ ಇದೆಯಲ್ವಾ ಈ ಕೇಸು. Kulabhushan jadav ಅವರ ಕುಟುಂಬಸ್ಥರು ಕೂಡ ಬಹಳ ನಿರೀಕ್ಷೆಯಲ್ಲಿದ್ದಾರೆ, ಖಂಡಿತ ಬಂದೇ ಬರ್ತಾರೆ ವಾಪಸ್ ದೇಶಕ್ಕೆ ಅಂತ. ಈ Kulabhushan jadav ಅವ್ರನ್ನ ಕಿಡ್ನಾಪ್ ಮಾಡೋದಿಕ್ಕೆ ಪಾಕಿಸ್ತಾನದ I S ಐಗೆ ಸಹಕರಿಸಿದ್ದ ಮುಫ್ತಿ ಶಾಮೀರ್ ತಲೆ ಉರುಳಿದೆ.
ನಮಾಜ್ ಮುಗಿಸ್ಕೊಂಡು ರಾತ್ರಿ ಬರ್ತಾ ಇದ್ದ ಹೊತ್ತು ಅನ್ನೌನ್ ಗನ್ಮ್ಯಾನ್ಗಳ ನಿರಂತರ ದಾಳಿಯಾಗುತ್ತೆ. ಈತ ಅಲ್ಲಿನ ಧಾರ್ಮಿಕ ವಿಚಾರಗಳಲ್ಲಿ ದೊಡ್ಡ ಸ್ಕಾಲರು, ಸಿಕ್ಕಾಪಟ್ಟೆ ದೊಡ್ಡ ವ್ಯಕ್ತಿ ಅವರ ಪಾಲಿಗೆ. ಈತನನ್ನ ಈಗ ಹೊಡೆದು ಹಾಕಿರೋದು pakistan ಕ್ಕೆ ಬಹಳ ದೊಡ್ಡ ಲಾಸ್ ಆಗಿರತ್ತೆ. ಆತನ ತಕ್ಷಣ ಆಸ್ಪತ್ರೆಗೆ ಎತ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿ ಬದುಕಿಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಹೆಂಗಿತ್ತು ಗುಂಡಿನ ಮಳೆ, ಸಾರಿ ಮಳೆ ಅಂದ್ರೆ ಬದುಕೋಕ್ ಚಾನ್ಸೇ ಇರಲಿಲ್ಲ. ಸೊ ಮುಫ್ತಿ ಶಾ ಮಿರ್ ಈಗ ಮಟಾಶ್ ಆಗಿರೋದು. ಯಾರು ಹೊಡೆದಾಕಿದ್ರು ಏನ್ ಮಾಡಿದ್ರು ಗೊತ್ತಿಲ್ಲ. ಒಟ್ನಲ್ಲಿ ಭಾರತದ Kulbhushan jadav ಕಿಡ್ನಾಪ್ ಕೇಸಲ್ಲಿ ಈತನ ಹೆಸರು ಪ್ರಮುಖವಾಗಿತ್ತು. ನೇವಿ ಆಫೀಸರ್, ಭಾರತ ಮೂಲದ ನೇವಿ ಆಫೀಸರ್ ಆಗಿದ್ದವರು Kulbhushan jadav ಕಿಡ್ನಾಪ್ ಮಾಡುವಲ್ಲಿ ಈತನದ್ದೇ ಮಹತ್ವದ ಪಾತ್ರ ಎಸ್ ಐ ಜೊತೆಗೆ ಅಂತ ಮಾಹಿತಿ ಇತ್ತು, ಅಂಥ ವಿಚಾರಗಳೆಲ್ಲ ಇತ್ತು. ಈಗ ಆತನನ್ನ ಹೊಡೆದುರುಳಿಸಿದ್ದಾರೆ, ಯಾರೋ ಪಾಪ ಕೈ ಚಳಕ ತೋರಿದ್ದಾರೆ. ಭಾರತಕ್ಕಂತೂ ಗುಡ್ ನ್ಯೂಸ್, ಮತ್ತೊಂದು ಗುಡ್ ನ್ಯೂಸ್. ಯಾಕಂದ್ರೆ ಎರಡೆರಡು ಡಜನ್ ಈ ರೀತಿ ಆ ಹಫೀಜ್ ಸೈಯದ್ ಎಡಗೈ ಬಲಗೈ ಬೇರೆ ಬೇರೆಯವರೆಲ್ಲ ಮಟ್ಯಾಶ್ ಆಗಿದ್ದಾರಲ್ವಾ. ಅದ್ರ ನಡುವೆ ಈಗ ಇನ್ನೊಂದು ಬಿಗ್ ನ್ಯೂಸ್, ಇದು ಬಿಗ್ ವಿಕೆಟ್ ಅಂತಾನೆ ಹೇಳಲಾಗ್ತಿರೋದು. ಇತ್ತೀಚೆಗಷ್ಟೇ ಜೈಶಂಕರ್ pakistan ಕ್ಕೆ ಅತ್ಯಂತ ಕಟು ನುಡಿಗಳಿಂದ ಎಚ್ಚರಿಕೆ ಕೊಟ್ಟರು. ಏನಂತ, ಯಾವಾಗ ಕದ್ದಿರುವಂತಹ ಕಾಶ್ಮೀರದ ತುಂಡನ್ನ ಹಿಂದಿರುಗಿಸುತ್ತಲ್ಲ ಆವಾಗಲೇ ಫಿನಿಶ್ ಆಗುತ್ತೆ ಈ ಇಶ್ಯೂ ಅಂತ. ಅದು ಕೂಡ ವಿದೇಶದ ವೇದಿಕೆಯಲ್ಲಿ ಹೋಗಿ ಜೈಶಂಕರ್ ಈ ವಿಚಾರವನ್ನು ಗುಡುಗಿ ಬಂದಿದ್ದಾರೆ. ಪಾಶ್ಚಿಮಾತ್ಯ ದೇಶಗಳ ಕಾರ್ಯಕ್ರಮಗಳಲ್ಲಿ ಓಪನ್ ಆಗಿ ಈಗ ಕಾಶ್ಮೀರ ನಮ್ಮದು ಅಂತ ಓಪನ್ ಆಗಿ ಹೇಳ್ಕೊಳ್ಳೋದಷ್ಟೇ ಅಲ್ಲದೆ pakistan ಕದ್ದಿರೋದನ್ನ ಹಿಂದಿರುಗಿಸಲಿ, ಇಲ್ಲ ಪರಿಣಾಮ ಎದುರಿಸಲಿ ಅನ್ನೋ ತನಕ ಎಚ್ಚರಿಕೆಯನ್ನು ಕೊಡ್ತಿರೋದು ಭಾರತ ಸರ್ಕಾರ ಬಿಗ್ ಸ್ಟೆಪ್ ತಗೊಳ್ಳೋಕೆ ರೆಡಿ ಆಗ್ತಿದೆ ಅನ್ನುವಂಥ ಕ್ಲಿಯರ್ ಮೆಸೇಜ್. ಯಾಕಂದ್ರೆ ಇಷ್ಟು ದಿನ ವಿದೇಶಿ ಶಕ್ತಿಗಳು ಅಥವಾ ವಿದೇಶದ ನಾಯಕರು pakistan ಭಾರತದ ನಡುವೆ ಕಾಶ್ಮೀರದ ವಿಚಾರದಲ್ಲಿ ತಲೆ ಹಾಕೋಕೆ ಬರಬೇಡಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ರು ಅಷ್ಟೇ. ಈ ಕಾಶ್ಮೀರದ ವಿಚಾರ ಗಡಿ ಮೀರಿ ಆ ಕಡೆ ಹೋಗ್ತಾ ಇರ್ಲಿಲ್ಲ, ಅವರು ಬರಬಾರ್ದು, ನಾವು ಅದನ್ನ ಅಲ್ಲಿಗೆ ತಗೊಂಡು ಹೋಗ್ಬಾರ್ದು, ನಾವು ಇತ್ಯರ್ಥ ಮಾಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ. ಆದ್ರೆ ಈಗ ಎಲ್ಲಾ ಕಡೆ ಗಟ್ಟಿ ಧ್ವನಿಯಲ್ಲಿ ಕಾಶ್ಮೀರವನ್ನ ಕದ್ದಿದೆ pakistan, ಹಿಂದಿರುಗಿಸ್ಲಿ ಎಲ್ಲ ಸುಖಾಂತ್ಯವಾಗುತ್ತೆ, ಇಲ್ಲ ಅಂದ್ರೆ ನಮಗ್ ಗೊತ್ತು ಅನ್ನೋ ರೀತಿಯಲ್ಲಿ ಓಪನ್ ಆಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಅವರು ಕೂಡ ನೇರ ನೇರ ಹೇಳಿದ್ರು, ನಮ್ಮ ಸೇನೆ ರೆಡಿ ಇದೆ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ರು, ನುಗ್ಗಿ ಹೊಡೆಯುವ ತಾಕತ್ತಿದೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅದ್ರ ಬೆನ್ನಲ್ಲೇ ಜೈಶಂಕರ್ ಘೋಷಣೆ ಈಗ ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಒಂದಾದ ಮೇಲೊಂದು ಐತಿಹಾಸಿಕ ಹೆಜ್ಜೆಗಳನ್ನು ಇರಿಸ್ತಾ ಇರುವಂತಹ Modi ಸರ್ಕಾರ, ತ್ರೀ ಸೆವೆಂಟಿ ಒನ್ ಜೆ ಆಯ್ತು, ರಾಮ ಮಂದಿರ ಆಯ್ತು, ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡೋದಕ್ಕೆ ಹೊರಟಿರೋದಿರಬಹುದು, ವಕ್ಫ್ ತಿದ್ದುಪಡಿ ಇರಬಹುದು, ಇಂಥದ್ದೆಲ್ಲ ಆದಮೇಲೆ P O K touch ಮಾಡದೆ Modi ನಿರ್ಗಮಿಸ್ತಾರೆ, ಅಂದ್ರೆ ರಾಜಕೀಯ ನಿವೃತ್ತಿ ತಗೊಳ್ತಾರೆ ಅಂತ ಯಾರು ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಆ ಪ್ರಾಸೆಸ್ ಕೂಡ ಶುರುವಾಯ್ತಾ. ಮತ್ತೊಂದು ಆಪರೇಷನ್ಗೆ ಕೈ ಹಾಕಿದ್ರ ಅನ್ನೋ ಕುತೂಹಲ ಗರಿಗೆದರಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. Thank you.